ಆತ್ಮೀಯರೇ ನಮಸ್ಕಾರ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ 2025 ಹಾಗೂ 26ನೇ ಸಾಲಿನ ಶಾಲಾ ಕ್ರೀಡಾಕೂಟದ ಮಕ್ಕಳ eligibility ಫಾರ್ಮನ್ನು ತುಂಬಬೇಕಾದ್ರೆ, SGFI school game federation ಆ ಫಾರ್ಮನ್ನು ತುಂಬಬೇಕಾದ್ರೆ ಆನ್ಲೈನಲ್ಲಿ ತುಂಬಬೇಕಾಗಿರ್ತಕ್ಕಂಥ ತಾವು ನೋಡಿದಿರಿ. ಅದರ ಮೊಬೈಲಲ್ಲಿ ಹೇಗೆ ತುಂಬಬೇಕು ಅನ್ನೋದನ್ನು ನೋಡೋಣ. ಇಲ್ಲಿ ಮೊದಲಿಗೆ ಗೂಗಲಲ್ಲಿ ಹೋಗ್ತೀವಿ. ಹೋದ್ಮೇಲೆ ಗೂಗಲ್ ಸರ್ಚ್ ಬಾರಲ್ಲಿ ಒಂದು ಲಿಂಕನ್ನು ಹಾಕ್ತೀವಿ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಲಿಂಕನ್ನು ಹಾಕಿದ ಮೇಲೆ ಇಲ್ಲಿ ಸಮಗ್ರ ಶಿಕ್ಷಣ karnataka ಅಂತೇಳಿ ಏನಪ್ಪ ಒಂದು ಡಿಸ್ಪ್ಲೇ ಕಾಣ್ತಾ ಇದೆಯಲ್ಲ, ಇಲ್ಲಿ ಹಾಕಿದ ಮೇಲೆ ಮತ್ತೆ ಪರದ ಮೇಲೆ ಸಾಕಷ್ಟು ಅಪ್ಲಿಕೇಶನ್ ಕಾಣ್ತಾ ಇದಾವೆ. ಅದರಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ sports ಫಾರ್ ಟೆಸ್ಟಿಂಗ್ ಅಂತೇಳಿ. ಇದರ ಲಾಗಿನ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ department of sports school education ಅಂತೇಳಿ SGFI school game federation ಒಂದು ಮುಖ್ಯವಾಗಿರ್ತಕ್ಕಂಥ ಪರದೆ ಓಪನ್ ಆಗುತ್ತೆ. ಇಲ್ಲಿ ಡಿಸ್ಪ್ಲೇ ಕಾಣುತ್ತಲ್ಲ, ಇಲ್ಲಿ ಮೊದಲು ಯೂಸರ್ ID ಅಂತಿದೆ. ಈ ಲಾಗಿನಲ್ಲಿ ಯೂಸರ್ ID, user ID ಅಂದ್ರೆ ನಮ್ಮ ಶಾಲಾ UDISE code ಆಗಿರ್ತೈತಿ. ಯೂಸರ್ ಐಡಿನ ಹಾಕ್ತೀವಿ. ಹಾಗೆ ಯೂಸರ್ ID ನಂತರ ಕೆಳಗಡೆ ಪಾಸ್ವರ್ಡ್ ಅಂತಿದೆ. ಪಾಸ್ವರ್ಡ್ ಸಹ ಏನಾಗಿರ್ತೈತಿ ಅಂದ್ರೆ ಅದೇ ಶಾಲಾ UDISE number password ಆಗಿರ್ತೈತಿ. ನಾನು ಅದನ್ನ ಇಲ್ಲಿ ಕಾಪಿ ಪೇಸ್ಟ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಸೆಕ್ಯೂರಿಟಿ ಕೋಡ್ ಅಂತೇಳಿ ಈ ಕಡೆ ಒಂದು ಎಲ್ಲೋ ಇದರಲ್ಲಿ ಕಾಣ್ತಾ ಇದೆ ನೋಡ್ರಿ, 52787 ಅಂತೇಳಿ. ಈಗ ಆ ಸೆಕ್ಯೂರಿಟಿ ಕೋಡನ್ನು ನಾವಿಲ್ಲಿ ಹಾಕ್ತೀವಿ. ಹಾಕಿದ ಮೇಲೆ ಲಾಗಿನ್ ಮಾಡ್ತೀವಿ. ಲಾಗಿನ್ ಮಾಡಿದ್ಮೇಲೆ ಇಲ್ಲಿ sports ಅಪ್ಲಿಕೇಶನ್ ಫಾರ್ಮ್ ಅಂತೇಳಿ ಓಪನ್ ಆಕತಿ. ಅದರಲ್ಲಿ ಇನ್ಸ್ಟ್ರಕ್ಷನ್, ಪಿ ಟೀಚರ್ ಹಾಗೂ ರಿವ್ಯೂ, ಸೈನ್ ಔಟ್ ಅಂತೇಳಿ ಈ ಥರನಾಗಿ ಮೇಲೆ ಏನಪ್ಪ ಅಂದ್ರೆ ಟೈಟಲ್ ನೋಡ್ತಾ ಇದ್ದೀವಿ. ಮೊದಲು ಇಂಪಾರ್ಟೆಂಟ್ ಏನಂದ್ರೆ ಇನ್ಸ್ಟ್ರಕ್ಷನನ್ನು ಸಂಪೂರ್ಣವಾಗಿ ನಾವು ತಿಳ್ಕೊಬೇಕು. ಮೊದಲು ಹೇಗೆ ಫಾರ್ಮನ್ನು ಹಾಕಬೇಕು, ಯಾವುದು ಇದರಲ್ಲಿ ಮಾಹಿತಿ ಆಲ್ರೆಡಿ ಅಪ್ಲೋಡ್ ಇದೆ, ನಾವು ಯಾವುದನ್ನು ಹಾಕಬೇಕಾಗಿರ್ತಕ್ಕಂಥ ಒಂದು ಫೋಟೋ ಆಗಿರ್ಬೋದು, ಅದು ಯಾವ ಸೈಜಲ್ಲಿ ಇರಬೇಕಾ, ಎಷ್ಟು KB ಇರಬೇಕಾ, ಹಾಗೆ ಅವರ ಸಿಗ್ನೇಚರ್ ಅದು ಎಷ್ಟು KB ಇರಬೇಕಾ, ಇನ್ನು ಉಳಿದಿರ್ತಕ್ಕಂಥ ಒಂದು ಅವರ ಶೂ ಹಾಗೂ ಟ್ರ್ಯಾಕ್ ಶೂಟ್ ಸೈಜು ಇವೆಲ್ಲ ಹಾಕ್ತಕ್ಕಂಥ ಅದನ್ನು ಇಲ್ಲಿ ಕಾಣ್ತೀವಿ. ಯಾವ ಮಗುವಿನ ಒಂದು ಸ್ಯಾಟ್ಸನ್ನು ಓಪನ್ ಮಾಡಬೇಕಾಗಿದೆ, ಯಾರ್ದು ಅಪ್ಲಿಕೇಶನ್ ತುಂಬಬೇಕಾಗಿದೆ ಅಂತಕ್ಕಂಥದ್ದು ಇಲ್ಲಿ ಎಂಟರ್ ಸ್ಟೂಡೆಂಟ್ ಸ್ಯಾಟ್ಸ್ ನಂಬರ್ ಇದ್ರೆ ಅಲ್ಲಿ ಆ ಸ್ಯಾಟ್ಸ್ ನಂಬರ್ನ ಹಾಕೋಣ. ಅವಾಗ ಸ್ಯಾಟ್ಸ್ ನಂಬರ್ನ ಸರಿಯಾಗಿ ನೋಡಿ ಹಾಕಿದ್ರಂದ್ರೆ ಇಲ್ಲಿ ಒಂದು ಪೇಜ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಕೊಟ್ಟಾಗ ಆ ಮಗುವಿನ ಒಂದು ಅಪ್ಲಿಕೇಶನ್ ಏನು ಹಾಕ್ತೀವಲ್ಲ, eligibility ಫಾರ್ಮನ್ನು ತುಂಬ್ತೀವಲ್ಲ, ಇದು ಸಂಪೂರ್ಣ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಡಿಸ್ಪ್ಲೇ ಆದಮೇಲೆ ಇಂಡಿವಿಜುವಲ್ ಮತ್ತು ಗ್ರೂಪ್ ಗೇಮ್ ಅಂತಿದೆ. ಅದರ ನಂತರ ಇಲ್ಲಿ ಬಾಯ್ ಅನ್ನತಕ್ಕಂಥದ್ದು ಅಂದ್ರೆ ಗರ್ಲ್ಸ್ ಅಂತಿದೆ. ಅದರಲ್ಲಿ ಏನಂದ್ರೆ ಆಟೋಮೆಟಿಕ್ ಜನ್ರೇಟ್ ಆಗಿರ್ತಕ್ಕಂಥ ಆಲ್ರೆಡಿ ಬ್ಲೂ ಒಂದು ಮಾರ್ಕ್ ಇದೆ. ಅದೇ ಥರನಾಗಿ ಕೆಳಗಡೆ ನೋ ಇವೆಂಟ್ಸ್ ಅವೈಲೇಬಲ್ ಅಂತ ಕಾಣುತ್ತೆ. ಇವೆಲ್ಲ ಅಂದ್ರೆ ನಾವು ಇಲ್ಲಿ ಮೇಲ್ಗಡೆಯಿಂದ ವೈಯಕ್ತಿಕ ಆಟವನ್ನು, ಮಗುವಿನ ವೈಯಕ್ತಿಕ ಆಟವನ್ನು ಆಯ್ಕೆ ಮಾಡ್ಕೋತೀವಿ. ನಾವು ಇಂಡಿವಿಜುವಲ್ ಅಂತ ಮಾರ್ಕ್ ಕೊಡ್ತೀವಿ. ಅದರಲ್ಲಿ ಅಥ್ಲೆಟಿಕ್ ಬೇಕಲ್ಲ, ಅಥ್ಲೆಟಿಕ್ ಮಾರ್ಕ್ ಮಾಡ್ಕೋತೀವಿ.
ಇಲ್ಲಿ ಇಂಡಿವಿಜುವಲ್ ಅಂತ ಕೊಟ್ಟ ಮೇಲೆ ಕೆಳಗಡೆ ಅಥ್ಲೆಟಿಕ್ ಅಂತ ಕೊಡ್ತೀವಿ. ಇವೆರಡು ಡಿಸ್ಪ್ಲೇ ಕಾಣ್ತಾ ಇದೆ. ಇನ್ನು ಯಾವುದಕ್ಕೆ ಬ್ಲೂ ಮಾರ್ಕ ಇರೋದಿಲ್ಲ, ಅವುಗಳನ್ನು ಮಾತ್ರ ನೋಡ್ತಾ ಇರಬೇಕು ಇಲ್ಲಿ. ಈಗ ಎರಡನ್ನ ಇಂಡಿವಿಜುವಲ್ ಹಾಗೂ ಅಥ್ಲೆಟಿಕ್, ಇಂಡಿವಿಜುವಲ್ ಅಥ್ಲೆಟಿಕ್ ಅನ್ನು ಆಯ್ಕೆ ಮಾಡ್ಕೊಂಡಾಗ ಇಲ್ಲಿ ಸೆಲೆಕ್ಟ್ ಕೆಟಗರಿ ಅಂತ ಓಪನ್ ಆಗಿದೆ. ಇದರ ಮೇಲೆ ಕೊಟ್ಟಾಗ ನಾವು ಫಾರ್ ಎಕ್ಸಾಂಪಲ್ 100 ಮೀಟರ್ನ ಮಗುವಿನ 100 ಮೀಟರ್ನ ಇಲ್ಲಿ ನಾವು ಹಾಕಿದ್ದೀವಿ. 100 ಮೀಟರ್ ಹಾಕಿದಾಗ ಇಷ್ಟೇ ಮಾರ್ಕನ್ನು ಕೊಟ್ಟ ತಕ್ಷಣ ಅದು ಆಗಿರೋದಿಲ್ಲ. ಅವಾಗ ಆ್ಯಡ್ ಇವೆಂಟ್ ಅಂತಿದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಆ್ಯಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಈ ಸಕ್ಸಸ್ಫುಲ್ ಬಂದಾಗ ಇಲ್ಲಿ ಸೆಲೆಕ್ಟೆಡ್ ಇವೆಂಟ್ಸು ಇಲ್ಲಿ 100 ಮೀಟರ್ ಈಗಲೇ ಬಂದಿದೆ. ನೀವು ಇದು ಬೇಡ ಅಂತಂದಾಗ ಡಿಲೀಟ್ ಮಾಡೋಕ್ಕೂ ಇಲ್ಲಿ ಒಂದು ಆಪ್ಷನ್ಸ್ ಇದೆ. ಹಾಗೆ ಇದಾದಮೇಲೆ ಇನ್ನೊಂದು ಆ ಮಗುವಿನ ವೈಯಕ್ತಿಕ ಆಟವನ್ನು ನಾವು ಹಾಕೋಣ. ಯಾಕಂದ್ರೆ ವೈಯಕ್ತಿಕ 3 ಆಟದಲ್ಲಿ ಭಾಗವಹಿಸಬೇಕು. ಹಾಗಾಗಿ 200 ಮೀಟರ್ ಅಂತೇಳಿ ಹಾಕೋಣ. ಇಲ್ಲಿ ಇನ್ನೊಂದನ್ನು ಅವಾಗ ಮತ್ತೆ ಸೇಮ್ ಆ್ಯಡ್ ಇವೆಂಟ್ ಮಾಡ್ಬೇಕಾಕತಿ. ಆ ಮಗುವಿನ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತುಂಬುವಾಗ ಭಾಳ ಗಮನ ಇರಬೇಕಿಲ್ಲಿ. ವೈಯಕ್ತಿಕವಾಗಿ 3 ಆಟವನ್ನು ಆಯ್ಕೆ ಮಾಡ್ಕೋತೀವಿ. ಇದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ಇದರ ಜೊತೆಗೆ ಏನಪ್ಪ ಅಂದ್ರೆ ನಾವು ಗೇಮನ್ನು ಸಹ ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ವಿಚಾರ ಇರುತ್ತೆ ಅಲ್ಲಿ. ನೋಡ್ರಿ, ಎರಡನ್ನ ಆಯ್ಕೆ ಮಾಡ್ಕೊಂತೀವಿ. ಇದರ ಜೊತೆಗೆ ಇಲ್ಲಿ ಒಂದು ಗ್ರೂಪ್ ಅಂತ ಬರೋಣ. ಇದರಲ್ಲಿ ಅಥ್ಲೆಟಿಕ್ ಅಲ್ಲ, ಈ ಗ್ರೂಪಲ್ಲಿ games ಅಂತಿದಾವ, ಗ್ರೂಪಲ್ಲಿ ಗೇಮ್ ಅಂತಿದಾವ, ಹಾಗೂ ಇಂಡಿವಿಜುವಲ್ ಗೇಮ್ ಅಂತ ಬರ್ತಾವ. ಈಗ ಇಂಡಿವಿಜುವಲ್ ಗೇಮ್ ನೋಡೋಣ, ಇದರಲ್ಲಿ ಯಾವ ಆಟಗಳು ಬರ್ತಾವ ಅಂತೇಳಿ ನೋಡೋದಾದ್ರೆ ಇಲ್ಲಿ ಇಂಡಿವಿಜುವಲ್ ಒಳಗೆ ಗೇಮ್ ನೋಡೋಣ. ಗೇಮ್ ನೋಡಿದಾಗ ಸೆಲೆಕ್ಟ್ ಮಾಡೋಣ. ಇಲ್ಲಿ ನಾವು ಒಂದು ರಸ್ಲಿಂಗನ್ನು ಸೆಲೆಕ್ಟ್ ಮಾಡ್ತೀವಿ. ರಸ್ಲಿಂಗನ್ನು ಸೆಲೆಕ್ಟ್ ಮಾಡಿದ ಮೇಲೆ ಸೆಲೆಕ್ಟ್ ಸಬ್ ಇವೆಂಟ್ ಅಂತ ಓಪನ್ ಆಗುತ್ತೆ. ಅದರಲ್ಲಿ ಸಬ್ ಇವೆಂಟ್ ಯಾಕಿರ್ತಂದ್ರೆ ಇಲ್ಲಿ ರಸ್ಲಿಂಗಲ್ಲಿ ತೂಕ ಇರೋ ಕಾರಣಕ್ಕಾಗಿ ಯಾವುದೇ ಒಂದು ತೂಕವನ್ನು ಆಯ್ಕೆ ಮಾಡ್ರಿ ಅಂತೇಳಿ ಈ ಥರನಾಗಿ ಕೇಳ್ತಾರ. ಹಾಗೆ ಇದು ಬೇಡ, ರಸ್ಲಿಂಗ್ ಬೇಡಪ್ಪ ನಮ್ಗೆ, ಅದ್ರ ಜೋಡೋ ಆಯ್ಕೆ ಮಾಡ್ಕೊಳ್ಳೋಣ. ಜೋಡೋನ ಆಯ್ಕೆ ಮಾಡ್ಕೊಂಡಿವಿ ಅಂದಾಗ ಮತ್ತೆ ಇಲ್ಲೂ ಸಹ ಸಬ್ ಇವೆಂಟ್ಗಳಿರ್ತಾವ. ಸಬ್ ಇವೆಂಟಲ್ಲಿ ನಾವು ಯಾವ ಒಂದು ಕೆಟಗರಿಯಲ್ಲಿ ಆಡಬೇಕು ಅಂತೇಳಿ ಇಲ್ಲಿ ಏನಪ್ಪ ಅಂದ್ರೆ ಮಾರ್ಕನ್ನು ಮಾಡ್ಬೇಕಾಕತಿ. ಇಲ್ಲಿ ನಾನು 81 kg ಅಂತ ಮಾರ್ಕ್ ಮಾಡಿದ್ದೀನಿ. ಮಾರ್ಕ್ ಮಾಡಿ ಮತ್ತೆ ಆ್ಯಡ್ ಕೊಟ್ಟಾಗ ಇಲ್ಲಿ ಸಕ್ಸಸ್ಫುಲ್ ಆಗುತ್ತಾ, ಇಲ್ಲಿ ಜೋಡೋ ಬಂತು. ಹಾಗಾದರೆ ಈಗ ಜೋಡೋ ಇಲ್ಲಿ ವೈಯಕ್ತಿಕ ಆಟ, ಇದು ಸಹ ಇದನ್ನ ಇಂಡಿವಿಜುವಲ್ ಅಲ್ಲಿ ಗ್ರೂಪ್ ಗೇಮ್ ಆಯಿತು. ಹಾಗೆ ಇನ್ನೊಂದು ಅಥ್ಲೆಟಿಕ್ ಗೇಮ್ ತೋತತ್ತ ಅಥವಾ ಇಲ್ಲ ಅಂತೇಳಿ ನೋಡೋಣ. ಇಲ್ಲೂ ಸಹ ಏನಿದೆ, ಸೆಲೆಕ್ಟ್ ಕೆಟಗರಿ ಅಂದಾಗ ಮತ್ತೆ ಅವಕಾಶ ಕೊಟ್ಟಿದೆ. ಅವಾಗ ನಾವೇನು ಮಾಡೋಣ, ಇದರಲ್ಲಿ ಒಂದು ಶಾರ್ಟ್ ಪುಟ್ ಅಂತೇಳಿ ಕೊಡೋಣ, ಇಲ್ಲ ಹ್ಯಾಮರ್ ಥ್ರೋ ಕೊಡೋಣ, ಏನಾದರೂ ಒಂದು ಆಯ್ಕೆ ಮಾಡ್ಕೊಳ್ಳೋಣ. ಇಲ್ಲೂ ಸಹ ಏನಪ್ಪ ಅಂದ್ರೆ ಒಂದು ಹ್ಯಾಮರ್ ಥ್ರೋ ಅಂತೇಳಿ ಸೆಲೆಕ್ಟ್ ಮಾಡ್ತೀವಿ. ಇಲ್ಲಿ ಅವಾಗ ಆ್ಯಡ್ ಇವೆಂಟ್ ಕೊಡೋಣ. ಇಲ್ಲಿ ಮತ್ತೆ ಒಂದು ಏನಂತಾರೆ ಸಕ್ಸಸ್ ಆಯಿತು.
ಇಲ್ಲಿ ಸಕ್ಸಸ್ ಆದಾಗ ನಾವು ಮುಂದೆ ಏನಪ್ಪ ಅಂದ್ರೆ ಗ್ರೂಪ್ ಗೇಮ್ಗಳನ್ನು ಆಯ್ಕೆ ಮಾಡ್ಕೋತೀವಿ. ಈಗ ಮೂರಾಯ್ತು, ಆದ್ರೂ ಒಂದು ಪ್ರಯತ್ನ ಮಾಡೋಣ, ಮೂರು ಏನಾದರೂ ತಗೋಬಹುದಾ ಅಂತೇಳಿ. ಇನ್ನೊಂದು ಅವಕಾಶ ಏನಿದೆಯಾ ಇದರಲ್ಲಿ ತೊಗೊಳಕ್ ಅಂತೇಳಿ. ಅವಾಗ ಇಂಡಿವಿಜುವಲ್ ಅಲ್ಲಿ ಇನ್ನೊಂದು ನೋಡೋಣ, ಇವೆಂಟ್ ಏನಾದರೂ ಇದನ್ನ ಬಿಟ್ಟು ಹೊರತುಪಡಿಸಿ ಬೇರೆ ಏನಾದರೂ ತೆಗೆದುಕೊಳ್ತೈತೆ ಅಂತೇಳಿ ಒಂದು 1500 ಮೀಟರ್ ರನ್ನಿಂಗನ್ನು ಹಾಕೋಣ. ಮತ್ತೆ ಆ್ಯಡ್ ಇವೆಂಟ್ ಕೊಡೋಣ. ಒಂದು ಗಮನಕ್ಕಿರ್ಬೇಕಾ, ಇಲ್ಲಿ successful added maximum of 3 athletes events ಅಂತ ಕೊಟ್ಟಾರ. ಇದರ ಅರ್ಥ ಮೂರಕ್ಕಿಂತ ಹೆಚ್ಚ ತೆಗೆದುಕೊಳ್ಳೋದಿಲ್ಲ ಅನ್ನತಕ್ಕಂಥದನ್ನ ಇಲ್ಲಿ ನಾವು ಪೂರ್ಣವಾಗಿ ಕಾಣ್ತಾ ಇದ್ದೀವಿ. ಹಾಗಾದ್ರೆ ಇದರ ಜೊತೆಗೆ ಗೇಮಲ್ಲಿ ಇನ್ನೊಂದು ಏನಾದರೂ ತಗೋಬೋದು. ಇಂಡಿವಿಜುವಲ್ ಗೇಮಲ್ಲಿ ಇಂಡಿವಿಜುವಲ್ ಅಥ್ಲೆಟಿಕ್ ಕೂಡ ಇಂಡಿವಿಜುವಲ್ ಗೇಮ್ಗೆ ಹೋಗೋಣ. ಇಂಡಿವಿಜುವಲ್ ಗೇಮಲ್ಲಿ ಇನ್ನೊಂದು ಇವೆಂಟ್ಸನ್ನು ಯಾವುದೋ ಒಂದು ಆಯ್ಕೆ ಮಾಡ್ಕೊಳ್ಳೋಣ. ಅದರಲ್ಲಿ ಫಾರ್ ಎಕ್ಸಾಂಪಲ್ ರಸ್ಲಿಂಗನ್ನು ಆಯ್ಕೆ ಮಾಡ್ಕೊಳ್ಳೋಣ. ರಸ್ಲಿಂಗ್ ಆಯ್ಕೆ ಮಾಡ್ಕೊಂಡು ಇವೆಂಟ್ಸ್ನ ಆಯ್ಕೆ ಮಾಡ್ಕೊಳ್ಳೋಣ. ಇವೆಂಟ್ಸಲ್ಲಿ ಒಂದು 80 kg 80 kg ಅಂತ ಇಲ್ಲಿ ಒಂದು ಹಾಕೋಣ. ಆಗ ಹಾಕಿದಾಗ ಇಲ್ಲೂ ಆ್ಯಡ್ ಸಕ್ಸಸ್ಫುಲ್ ಅಂತ ಬರ್ತೈತಿ. ಹಾಗಾದ್ರೆ ಇಲ್ಲಿ ಎಷ್ಟು ಗೇಮನ್ನು ತೆಗೆದುಕೊಳ್ಳೋಕೆ ಸಾಧ್ಯ ಇದೆ, ಇನ್ನೊಂದು ಗೇಮನ್ನು ಪ್ರಯತ್ನ ಮಾಡೋಣ ಇಲ್ಲಿ. ಅವಾಗ ರಸ್ಲಿಂಗ್ ಆಯಿತು. ಓಕೆ, ಮೂರನೇದಂದ್ರೆ ಒಂದು ಯೋಗ ಅಂತ ಹಾಕೊಂಡಿದ್ದು ಕರಾಟೆ ಹಾಕೋಣ. ಕರಾಟೆ ಕೊಟ್ಟಿವಿ. ಕರಾಟೆ ಒಳಗೂ ಸಹ ಸಬ್ ಇವೆಂಟ್, ಇಲ್ಲೂ ತೂಕ ಇರ್ತೈತಿ. ಇಲ್ಲೂ ಸಹ ಪ್ರಯತ್ನ ಮಾಡೋಣ. ಇಲ್ಲೂ ಸಹ 82 kg ಹಾಕೋಣ. ಇಲ್ಲಿ ತೆಗೆದುಕೊಳ್ಳುತ್ತೋ ಇಲ್ಲೋ ಅನ್ನತಕ್ಕಂಥದ್ದು ನೋಡೋಣ. ಓಕೆ, ಇಲ್ಲಿ ಏನಂದ್ರೆ you can added maximum of 2 games events ಅಂತ ಕೇಳ್ತದೆ. ಅಂದ್ರೆ ನೀವು ನೇರವಾಗಿ ತಾಲೂಕಾ ಹಂತದ ಆಡುವಂಥ ಕ್ರೀಡಾಕೂಟದಲ್ಲಿ ಎರಡಕ್ಕೆ ಮಾತ್ರ ಇಲ್ಲಿ ಅವಕಾಶ ಇದೆ ಅನ್ನತಕ್ಕಂಥದ್ದನ್ನು ಸ್ಪಷ್ಟವಾಗಿ ನಾವು ತಿಳ್ಕೊಬೇಕಿಲ್ಲಿ. ಇದಾದ್ಮೇಲೆ ಗ್ರೂಪ್ ಗೇಮ್ಗೆ ಹೋಗೋಣ. ಗ್ರೂಪ್ ಗೇಮಲ್ಲೂ ಸಹ ಗೇಮ್ ಇಲ್ಲಿ ಇಂಡಿವಿಜುವಲ್ ಅಲ್ಲಿ ಗೇಮ್ ಹೋಗಿದ್ವಿ, ಈಗ ಗ್ರೂಪ್ ಗೇಮಲ್ಲಿ ಹೋಗ್ತೀವಿ. ಇಲ್ಲೂ ಸಹ ಏನಿರುತ್ತಂದ್ರೆ ಕೇಟಗರಿ ಆಯ್ಕೆ ಮಾಡ್ಕೊಳ್ಳೋಣ. ಇಲ್ಲಿ ಎರಡು ಆಟಕ್ಕೆ ಅವಕಾಶ ಇದೆ ಅಂತೇಳಿ ತಮ್ಗೆ ಗೊತ್ತಿದೆ. ಇದರಲ್ಲಿ ಹಾಗಾದ್ರೆ ಒಂದು ವಾಲಿಬಾಲನ್ನು ಸೆಲೆಕ್ಟ್ ಮಾಡ್ಕೋತೀವಿ. ವಾಲಿಬಾಲನ್ನು ಆ್ಯಡ್ ಮಾಡೋಣ. ವಾಲಿಬಾಲ್ ಆ್ಯಡ್ ಮಾಡಿದಾಗ ಇಲ್ಲಿ ಏನು ಕೇಳ್ತಿ, this category already has 2 participants from your school ಅಂತ ಕೇಳ. ಇದರ ಅರ್ಥ ನಾವು ಆಯ್ಕೆ ಮಾಡ್ಕೊಳ್ಳುವಾಗ ಗೊತ್ತಿರಬೇಕು, ನಾವು ಡೈರೆಕ್ಟ್ ತಾಲೂಕಿಗೆ ಆಡ್ತಕ್ಕಂಥ ಗ್ರೂಪ್ ಗೇಮನ್ನು ಹಾಕಿದ್ವಿ, ಅಲ್ಲಿ ಒಂದನ್ನು ಡಿಲೀಟ್ ಮಾಡಬೇಕು, ಇಲ್ಲಾಂದ್ರೆ ತೆಗೆದುಕೊಳ್ಳೋದಿಲ್ಲ. ಇಲ್ಲೇ ರಸ್ಲಿಂಗನ್ನು ಡಿಲೀಟ್ ಮಾಡ್ತೀನಿ. ಈಗ ಡಿಲೀಟ್ ಮಾಡಿದಾಗ ಥ್ರೋಬಾಲ್ ಹಾಕೋಣ. ಥ್ರೋಬಾಲಲ್ಲಿ ಇದನ್ನು ಸಹ ಆ್ಯಡ್ ಮಾಡೋಣ. ಇಲ್ಲಿ ಆ್ಯಡ್ ಇವೆಂಟ್ ಸಕ್ಸಸ್ಫುಲ್ ಅಂತ ಹೇಳಿ ಅವನ ಏನಪ್ಪ ಅಂದ್ರೆ ಫೋಟೋ ಅಪ್ಲೋಡ್ ಕೇಳ್ತೈತಿ. ಫೋಟೋ ಅಪ್ಲೋಡನ್ನು ಕೇಳಿದಾಗ ನಾವು ಆ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡ್ಬೇಕಾಕತಿ. ಫೋಟೋ ಈಗ ಸರಿಯಾಗಿ ಫಾರ್ಮ್ ಏನಪ್ಪ ಅಂದ್ರೆ ಮುಂದಿನ ಒಂದು ಸ್ಟೇಜ್ಗೆ ಅಂದ್ರೆ ಸ್ಟೆಪ್ಗೆ ಹೋಗಿದೆ. ಇದರಲ್ಲಿ ಏನು ಕೇಳ್ತೈತಿ ಅಂದ್ರೆ ಆ ಮಗುವಿನ ಪಾಲಕರಿಂದ ಏನೋ ಒಂದು ಒಪ್ಪಿಗೆ ಪತ್ರವನ್ನು ಪಡೆದಿರ್ತೀವಲ್ಲ, ಅದನ್ನು ಅಪ್ಲೋಡ್ ಮಾಡಬೇಕು ಅಂತ ಕೇಳ್ತೈತಿ. ಚೂಸ್ ನಂಬರ್ನ ಹಾಕಿದಾಗ ನೀವೇನು ಸೆಲೆಕ್ಟ್ ಮಾಡಿದ್ರಿ, ಏನು ಮಾಡಿದ್ರಿ ಎಲ್ಲವೂ ಸಹ ನೋಡ್ರಿ, ಇಲ್ಲಿ ಎಷ್ಟು ಸೆಲೆಕ್ಟ್ ಮಾಡಿದ್ರಿ ಏನೂ ಆಗಿಲ್ಲ, ಎಲ್ಲವೂ ಸಹ ಅಲ್ಲೇ ಇದೆ. ನೀವು ಯಾವಾಗ ಬೇಕಾದರೂ ನಂಬರ್ ಹಾಕಿದಾಗ ಈ ಮಾಹಿತಿ ಮತ್ತೆ ಆ ಡಿಸ್ಪ್ಲೇ ಬೋರ್ಡಲ್ಲಿ ಕಾಣ್ತಾ ಇರ್ತೈತಿ. ಪರ್ಟಿಕ್ಯುಲರ್ ಅದೇನಾಗುತ್ತೆ ಮತ್ತೆ ಡಿಸ್ಪ್ಲೇ ಆಗುತ್ತೆ. ಇನ್ನೊಂದು ಸಾರಿ ಗೇಮನ್ನು ಚೆಕ್ ಮಾಡ್ಕೊಡ್ರಿ, ಎಲ್ಲವೂ ಸಹ ಸರಿಯಾಗಿದೆ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಒಂದು ಭಾಳ ಇಂಪಾರ್ಟೆಂಟ್ ಏನಂದ್ರ, ನಾವು ಇಲ್ಲಿವರೆಗೆ ಫಾರ್ಮನ್ನು ಏನು ಬರಿತಾ ಇದ್ದೀವಲ್ಲ, ಅವಾಗ ವಲಯ ಹಂತದಲ್ಲಿ ಆಟವನ್ನು ಆಡಿಸ್ತಾ ಇದ್ದೀವಿ. ಅಲ್ಲಿ ಯಾವ ಥರನಾಗಿರ್ತಿತ್ತಂದ್ರ, 3 ಗೇಮನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡು ಮತ್ತೆ ಆ ಒಂದು ನಡೀತಕ್ಕಂತಹ ತಾಲೂಕಿಗೆ ನೇರವಾಗಿ ಇರುವಂಥ ತಾಲೂಕು ಆಟಗಳಿಗೆ ನಾವು ಮತ್ತೊಂದು ಫಾರ್ಮನ್ನು ತುಂಬಿಕೊಂಡು ಒಂದು ಗೇಮ್ ಬರ್ಕೊಂಡು ಹೋಗಿಬಿಡ್ತಿದ್ವಿ. ಆದರೆ ಇಲ್ಲಿ ಭಾಳ ಗಮನವಿಟ್ಟು ಕೇಳ್ತಕ್ಕಂಥ ವಿಚಾರ ಏನಂದ್ರ, ಸೆಲೆಕ್ಟ್ ಮಾಡುವಾಗ ವಲಯ ತಾಲೂಕ ಬೇರೆ ಅಲ್ಲ, ಈಗ ಆಯ್ಕೆ ಮಾಡುವಾಗ ಆ ಮಗು ಎಷ್ಟು ಆಟವನ್ನು ಆಡಬೇಕು, ಗುಂಪಾಟ ತಾಲೂಕು ಮತ್ತು ಈ ವಲಯದಲ್ಲಿ ಹಿಡ್ಕೊಂಡು ಇಲ್ಲಿಂದನೇ 2 ಗುಂಪಾಟ, ಇಲ್ಲಿಂದನೇ 3 ವೈಯಕ್ತಿಕ ಆಟ ಅನ್ನುವುದನ್ನು ಕಲ್ಪನೆ ಸಂಪೂರ್ಣವಾಗಿ ಇಟ್ಟುಕೊಂಡಿರ್ಬೇಕಾಗಿ ನೀವು ಈ ಮಾಹಿತಿಯನ್ನು ಅರ್ಥ ಮಾಡಿಕೊಂಡೇ ಮೊದಲು ಅಪ್ಲಿಕೇಶನನ್ನು ತುಂಬೋದಕ್ಕೆ ಪ್ರಾರಂಭ ಮಾಡಿರಿ. ಯಾಕಂದ್ರೆ ಇಲ್ಲ ಅಂದ್ರೆ ನೀವು ಆಕಸ್ಮಿಕ ಆಗಿ ಇದನ್ನ ಏನಾದರೂ ತುಂಬಲಿಲ್ಲ, ಆ ಮಾಹಿತಿಯನ್ನು ಅಪೂರ್ಣ ಆಗಿತ್ತಂದ್ರೆ ನಿಮಗೆ ಸಮಸ್ಯೆ ಮಾಡುತ್ತಾ. ಇನ್ನೊಂದು ಇಲ್ಲಿ ನಿಮ್ಮ ಫಿಸಿಕಲ್ ಏನಪ್ಪ ಪಿ ಟೀಚರ್ ಮಾಹಿತಿಯನ್ನು ತುಂಬೋದು ಸಹ ಇಲ್ಲಿದೆ. ಪಿ ಟೀಚರ್ ಮಾಹಿತಿಯನ್ನು ಸಂಪೂರ್ಣವಾಗಿ ತಾವಿಲ್ಲಿ ತುಂಬಬೇಕಾಕೈತಿ. ಇಲ್ಲಿ ಪಿ ಟೀಚರ್ ಮಾಹಿತಿಯನ್ನು ಸಂಪೂರ್ಣವಾಗಿ ತುಂಬಿರಿ. ಮಹತ್ವವಾಗಿರ್ತಕ್ಕಂಥ ಒಂದು ಮುಖ್ಯ ವಿಷಯ ಏನಪ್ಪ ಅಂದ್ರೆ, ಏನಾದರೂ ತಪ್ಪು ಮಾಡಿದ್ರೆ ವಾಪಸ್ ಇಲ್ಲಿ ಎಡಿಟ್ ಮಾಡೋದಕ್ಕೆ ಅವಕಾಶ ಇದೆ. ನೀವು ಎಷ್ಟು ಬಾರಿ ತಪ್ಪು ಮಾಡಿದ್ರೆ ಅದು ಎಲ್ಲಿವರೆಗೆ ಅನ್ನತಕ್ಕಂಥದ್ದು ಭಾಳ ಮಹತ್ವವಾದದ್ದು. ಇದನ್ನ ಎಡಿಟ್ ಮಾಡ್ತೀವಿ, ಡಿಕ್ಲರೇಷನ್ ಕೊಡ್ತೀವಿ. ಕೊಟ್ಟ ಮೇಲೆ ಇದು ಎಲ್ಲ ಓಕೆ ಆಯಿತು ಅಂದ್ರೆ ಎಲ್ಲಿವರೆಗೆ ಅವಕಾಶ ಇರುತ್ತೆ ಅಂದ್ರೆ ಸಬ್ಮಿಟ್ ಮಾಡುವವರೆಗೆ ಇದರ ಅವಕಾಶ ಇರ್ತೈತಿ. ಒಂದು ಸಾರಿ ಸಬ್ಮಿಟ್ ಮಾಡಿ ನಂತರ ಮತ್ತೆ ನಾವು ಎಡಿಟ್ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ, ಇದು ಗಮನಕ್ಕಿರಲಿ. ಅದಕ್ಕಾಗಿ ಸಬ್ಮಿಟ್ ಎಡಿಟ್ ಮಾಡಿದ್ವಿ, ಇಷ್ಟೆಲ್ಲ ಓಕೆ ಆಯಿತು, ಎಲ್ಲ ಫಾರ್ಮನ್ನು ಸರಿಯಾಗಿ ನೋಡ್ಕೊಂಡಿವಿ. ಓಕೆ, ಈಗ ಇಲ್ಲಿ ವಾಪಸ್ ಸರಿಯಾಗಿದೆ ಅಂತ ನೋಡ್ಕೊಂಡ ಮೇಲೆ ಅಪ್ಡೇಟ್ ಕೊಡಬೇಕು. ಅಪ್ಡೇಟ್ ಈ ಫೈಲನ್ನು ನೋಡೋಣ. ಅಲ್ಲಿ ಫೈಲ್ ನೇಮ್ ಕೊಟ್ಟಿದ್ವಿ, ಫೈಲ್ ನೇಮ ಸಿಕ್ಕಿದೆ. ಈಗೇನಾಯಿತು, ಆ ಫೈಲ್ ಬಂದಿಲ್ಲಿ ಅಪ್ಲೋಡ್ ಆಯಿತು. ಈಗ ಸಬ್ಮಿಟ್ ಮಾಡಿ. ಈ ಸಬ್ಮಿಟ್ ಮಾಡೋಕ್ಕಿಂತ ಪೂರ್ವದೊಳಗೆ ಇನ್ನೂ ಏನಾದರೂ ನಮಗೆ ಡೌಟ್ಸ್ ಇದ್ರೆ ಬ್ಯಾಕ್ ಹೋಗಿ ಇನ್ನೊಂದು ಸರಿ ಮಾಡ್ಕೋಬೋದು. ಆದರೆ ಓಕೆ ಎಲ್ಲ ಸರಿ ಇದೆ ಅಂತೇಳಿ ಇತ್ತಂದ್ರೆ ಅವಾಗ ಏನು ಮಾಡ್ಬೇಕು, ನಾವು ನೇರವಾಗಿ ನಾವು ಮುಂದಿನ ಹಂತಕ್ಕೆ ಇಲ್ಲಿ ಹೋಗ್ಬೇಕಾಗತ್ತೆ. ಹಾಗಾದ್ರೆ ನನಗಿಲ್ಲಿ ಹಾಕಿರ್ತಕ್ಕಂಥ 200 ಅಥವಾ 100 ನನಗೆ ಬೇಡ. ಅವಾಗ ನಾನು ಏನು ಮಾಡ್ಬೇಕಾಗತ್ತೆ, ಈಗ ಬ್ಯಾಕ್ ಹೋಗ್ತೀನಿ. ಬ್ಯಾಕ್ ಹೋದಾಗ ಮತ್ತೆ ಏನಾಕೈತಿ ಅಂದ್ರೆ ಅವನ ನಂಬರನ್ನು ಇಲ್ಲಿ ಎಂಟ್ರಿ ಮಾಡ್ಬೇಕಾಕತಿ. ಎಂಟರ್ ಮಾಡಿದ ಮೇಲೆ ಆ ನಂಬರ್ ಎಂಟರ್ ಮಾಡ್ತೀವಿ. ಮಾಡಿದ ಮೇಲೆ ವಾಪಸ್ ಇಲ್ಲಿ ಎಡಿಟಿಂಗ್ ಹೋಗ್ಬೇಕು.
ಎಡಿಟಿಂಗ್ ಹೋಗ್ತೀವಿ. ಎಡಿಟಿಂಗ್ ಹೋದಾಗ ಆತನ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಇರುತ್ತೆ. ಇಲ್ಲಿ ಹೋಗ್ತೀವಿ. ಆಗ ನಮಗಿಲ್ಲಿ ಕೆಟಗರಿ ಬೇಡಾಗಿದಾವೆ. ಹಾಗಾದ್ರೆ ಯಾವ ಕೆಟಗರಿ ಬೇಡ? ಇಂಡಿವಿಜುವಲಲ್ಲಿ ನಮಗೆ ಅವನ ಈಗ 100 ಮತ್ತು 200 ಬೇಡ ನನಗೆ. 100 ಮತ್ತು 200 ಬೇಡ ಅಂದಾಗ ನಾವೇನು ಮಾಡ್ಬೇಕು? ಇಲ್ಲಿ ಡಿಲೀಟನ್ನು ಮಾಡಬೇಕು. ನೋಡಿರಿ, 100 ಇಲ್ಲೇ 200 ಡಿಲೀಟ್ ಆಯಿತಾ, 100 ಡಿಲೀಟ್ ಆಯಿತು. ಹಾಗಾದ್ರೆ ನನಗೆ ಅವನ ಇವೆಂಟ್ಸ್ಗಳು ಯಾವ ಬೇಕಾಗಿದಾವೆ ಅಂದರೆ ಇದರಲ್ಲಿ ಒಂದು ಶಾರ್ಟ್ ಪುಟ್ ಬೇಕು. ಒಂದು ಇಲ್ಲಿ ಶಾರ್ಟ್ ಪುಟ್ ಹಾಗೂ ಡಿಸ್ಕ್ ಥ್ರೋ ಅಂತೇಳಿ ಎರಡನ್ನ ಆಯ್ಕೆ ಮಾಡ್ಕೋತೀನಿ. ಒಂದು ಡಿಸ್ಕ್ ಥ್ರೋ ಆಯ್ಕೆ ಮಾಡ್ಕೋತೀನಿ, ಒಂದು ಇವೆಂಟ್ಸ್ ಆಯಿತು. ಇನ್ನೊಂದು ಆಲ್ರೆಡಿ ಹ್ಯಾಮರ್ ಇದೆ. ಈಗೇನಾಯಿತು? ಸಕ್ಸಸ್ ಆಯಿತು. ಯಾವುದು ಇದರಲ್ಲಿ ಡಿಸ್ಕ್ ಥ್ರೋ ಸಕ್ಸಸ್ ಆಯಿತು. ಹಾಗಾದ್ರೆ ಇನ್ನೊಂದು ಶಾರ್ಟ್ ಪುಟ್ ತಗೋತೀನಿ, ಗುಂಡ ಎಸೆತವನ್ನು ಆಯ್ಕೆ ಮಾಡ್ಕೋತೀನಿ. ಗುಂಡ ಎಸೆತವನ್ನು ಆಯ್ಕೆ ಮಾಡ್ಕೋತೀನಿ. ವೈಯಕ್ತಿಕ 3 ಆಟಕ್ಕೆ ಅವಕಾಶ ಇದೆ. ಈಗ ಬದಲಾವಣೆ ಆಯಿತು, ಈಗ ಸಕ್ಸಸ್ಫುಲ್ ಅಂತ ಆಯಿತು. ಇವಾಗ ನಾವು ಮಾಡಬೇಕಾಗಿರ್ತಕ್ಕಂಥ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಮತ್ತೆ ಇಲ್ಲಿ ಅಡ್ಮಿಷನ್ ನಂಬರ್ನ ಕೇಳ್ತೈತಿಲ್ಲ, ಅವಾಗ ಇಲ್ಲಿ ಎಡಿಟ್ ಅಂತಿದಿಲ್ಲ, ಇಲ್ಲಿ ಎಡಿಟ್ ಒಳಗೆ ಹೋಗ್ಬೇಕು. ಎಡಿಟ್ ಒಳಗೆ ಹೋಗಿ ಇವಾಗ ಇಲ್ಲಿ ಅಡ್ಮಿಷನ್ ನಂಬರನ್ನು ಫಿಲ್ ಮಾಡ್ಬೇಕು. ಈಗ ಅಡ್ಮಿಷನ್ ನಂಬರ್ನ ಫಿಲ್ ಮಾಡಿದ ಮೇಲೆ ಮತ್ತೆ ಮಾಹಿತಿ ಸಂಪೂರ್ಣ ಆಯಿತು. ಇಲ್ಲಿ IFSC code ಸಹ ಬದಲಾವಣೆ ಆಗಿರ್ತೈತಿ, ಅಂದ್ರೆ ಅದು ತೆಗೆದುಕೊಳ್ಳಲ್ಲ. ಬ್ಯಾಂಕಿನ ಹೆಸರು ಈಗ ತೆಗೆದುಕೊಳ್ತು. ಈಗ ಅಪ್ಡೇಟ್ ಕೊಡ್ತೀವಿ. ಅಪ್ಡೇಟ್ ಕೊಟ್ಟ ಮೇಲೆ ಮತ್ತೆ ನಮಗೇನು ಕೇಳ್ತೇನೆ? ಫೈಲ್ ಚೂಸ್ ಅಂತ ಕೇಳ್ತೈತಿ. ಅಂದ್ರೆ ಇಲ್ಲಿ ಒಪ್ಪಿಗೆ ಪತ್ರವನ್ನು ಕೇಳ್ತೈತಿ. ಒಪ್ಪಿಗೆ ಪತ್ರವನ್ನು ಕೊಡ್ತೀವಿ. ಈಗ ಏನಪ್ಪ ಅಂದ್ರೆ ಸಬ್ಮಿಟ್ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ. ಒಂದ್ಸಾರಿ ಚೆಕ್ ಮಾಡ್ಕೊಳ್ಳೋಣ. ಅವನ ಇವೆಂಟ್ಸ್ ಏನೇನಿದಾವ? ಡಿಸ್ಕ್ ಥ್ರೋ ಇದೆ, ಹ್ಯಾಮರ್ ಇದೆ, ಜೋಡೋ ಇದೆ, ಶಾರ್ಟ್ ಪುಟ್ ಇದೆ. ಈಗ ಅದರ ಜೊತೆಗೆ ಥ್ರೋಬಾಲು ಸಹ ಇದೆ. ಥ್ರೋ ಅಂತಿದೆ, ಹ್ಯಾಮರ್ ಥ್ರೋ ಇದೆ, ಒಂದು ಗ್ರೂಪಲ್ಲಿ ಥ್ರೋಬಾಲ್ ಇದೆ. ಇವೆಲ್ಲ ಇರೋದ್ರಿಂದ ಇಲ್ಲಿ ಸಬ್ಮಿಟ್ ಕೊಡ್ತೀವಿ. ನೋಡ್ರಿ, ಅವನ ಒಂದು ರೆಫರೆನ್ಸ್ ನಂಬರ್ ಬಂತು. ಇದನ್ನ ಸ್ಕ್ರೀನ್ ಶಾಟ್ ಹೊಡ್ಕೊಳ್ರಿ, ಮೇನ್ ಇಂಪಾರ್ಟೆಂಟ್. ಯಾಕಂದ್ರೆ ಒಂದು ಸಾರಿ ಇದನ್ನ ಮಾಡಿದ ಮೇಲೆ ಅವನ ಮಾಹಿತಿಯನ್ನ ತೆಗೆದುಕೊಳ್ಬೇಕಾದ್ರೆ ರೆಫರೆನ್ಸ್ ಅನ್ನ ಸಂಪೂರ್ಣವಾಗಿ ತಾವು ಇದು ಇದ್ರೆ ಮಾತ್ರ ನಂತರ ಇನ್ನೊಂದು ಸಾರಿ ಅವನ ಐಡಿನ ಓಪನ್ ಮಾಡ್ಕೋಬಹುದು. ಇದು ಇನ್ನೊಂದು ಎಲ್ಲಿ ಅಂದ್ರೆ ಈ ID number ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಒಂದು ಮಗು ಇಲ್ಲ ರೀ ನಾವು ಆನ್ಲೈನ್ ಅಪ್ಲೋಡ್ ಮಾಡಿಲ್ಲ, ನಾವು ವೈಯಕ್ತಿಕವಾಗಿ ತಂದೀವಿ ಅಂತೇಳಿ ಮೊದಲೇ ಏನಾದರೂ ಆತ ಅಪ್ಲೋಡ್ ಮಾಡಿದಂದ್ರ ಅವನ ಸ್ಕೂಲ್ ಡೈಸ್ ಮತ್ತೆ ಆ ಪಾಸ್ವರ್ಡ್ ಅನ್ನು ಹಾಕಿ ಈ ರೆಫರೆನ್ಸ್ ಹೊಡೆದ್ರ ಆತ ಮೊದಲು ಅಪ್ಲೈ ಮಾಡಿದ್ದ ಇಲ್ಲ, ಯಾವ ಗೇಮ್ಗೆ ಅಪ್ಲೈ ಮಾಡಿದ ಸಂಪೂರ್ಣ ಮಾಹಿತಿಯನ್ನು ಸಹ ಪಡೆದುಕೊಳ್ಳಬಹುದು. ಅದಕ್ಕೋಸ್ಕರ ಇವನ ನಂಬರನ್ನ ಇಲ್ಲಿ ಹಾಕ್ತೀವಿ. ಹಾಕಿದಾಗ ಏನ್ ಹೇಳ್ತೈತಿ, ಸ್ವಲ್ಪ ಬಹಳ ಮಹತ್ವವಾಗಿರ್ತಕ್ಕಂಥದ್ದು. ಇಲ್ಲಿ ನೋಡ್ರಿ, ಆಲ್ರೆಡಿ ಅಪ್ಲಿಕೇಶನ್ is already ಏನಪ್ಪಾ ಅಂದ್ರೆ ಸಬ್ಮಿಟ್ ಮಾಡಿದೀವಿ ಅಂತ ತೋರ್ಸಕತ್ತೈತಿ. ಹಾಗಾದ್ರೆ ಇಲ್ಲಿ ಏನ್ ಮಾಡೋದ, ಈಗ ಏನು ಮಾಡೋಕೆ ಸಾಧ್ಯ ಇಲ್ಲ. ಅವಾಗ ಇವನ ಬಗ್ಗೆ ರಿವ್ಯೂ ಮಾಹಿತಿಯನ್ನ ತೆಗೆದುಕೋಬೇಕು ನಾವಿಲ್ಲಿ. ರಿವ್ಯೂ ಮಾಹಿತಿಯನ್ನ ಅಲ್ಲಿ ಒಂದು ರೆಫರೆನ್ಸ್ ನಂಬರ್ ಬಂದಿತ್ತಲ್ಲ, ನಿಮ್ಗೆ ತೋರಿಸಿದ್ನಿ ಇದೀಗ. ಆ ರೆಫರೆನ್ಸ್ ನಂಬರನ್ನ ನಾವಿಲ್ಲಿ ಏನ್ ಮಾಡ್ಕತಿ ತೆಗೆದು ಇಲ್ಲಿ ಅವನ ಹಾಕಿದಾಗ ಅವನ ಮಾಹಿತಿ ಇನ್ನೊಂದು ಸಾರಿ ಬೇಕಾದ ಯಾವಾಗ ಬೇಕಿದ್ರು ಅವನ ಐಡಿಯನ್ನು ನಾವು ತೆಗೆದುಕೊಳ್ಬೋದು. ಇಲ್ಲಿ ಮಗುವಿನ ನೋಡ್ರಿ, ಮತ್ತೆ ID open ಆಯ್ತು.
ಇದು ನಾವು ತಿಳ್ಕೊಬೇಕಾಗಿರ್ತಕ್ಕಂಥ ಮಹತ್ವಪೂರ್ಣವಾಗಿರ್ತಕ್ಕಂಥದ್ದು. ಇದನ್ನು ಮತ್ತೆ ನಾವು ಪ್ರಿಂಟ್ಗೆ ಕೊಡ್ಬೋದು ಇಲ್ಲಿಂದ. ಈ ಥರನಾಗಿ ಈ ಒಂದು ಮಾಹಿತಿಯನ್ನು ತಾವು ತಿಳ್ಕೊಬೇಕಾ. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ರೆ ಏನಪ್ಪಾ ಅಂದ್ರೆ ಬೇರೆಯವರಿಗೆ ಈ ಮಾಹಿತಿಯನ್ನು ತಿಳಿಸೋದಕ್ಕೆ ತಾವು ಸಹ ಏನಂದ್ರೆ ತಮ್ಮ ಕಾರ್ಯವನ್ನು ಮಾಡ್ರಿ ಅಂತ ಹೇಳ್ತಾ.